ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇತ್ತೀಚೆಗೆ ತುಂಬ ಜನ ಶಾರೀರಿಕವಾಗಿ ಮಾನಸಿಕವಾಗಿ ತುಂಬ ದುರ್ಬಲರಾಗ್ತಾ ಇದ್ದಾರೆ. ಎಷ್ಟೊಂದು ಜನ ಕೆಲಸ ಮಾಡೋ ಜಾಗದಲ್ಲಿರ್ಬೋದು, ಓದೋ ಜಾಗದಲ್ಲಿರ್ಬೋದು, ಯಾವುದೇ ಒಂದು ಜಾಗಕ್ಕೆ ಭೇಟಿ ಕೊಡುವಂಥ ಸಂದರ್ಭಗಳಲ್ಲಿ, ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಥವಾ ಪಿಕ್ನಿಕ್ ಅಂತ ಹೋದಾಗ, ತುಂಬ ಎಂಜಾಯ್ ಮಾಡಬೇಕು ಅಂತ ಹೋದಾಗ ಹೆಣ್ಣು ಮಕ್ಕಳಿಗಿರ್ಬೋದು ಗಂಡು ಮಕ್ಕಳಿಗಿರ್ಬೋದು ತುಂಬ ಅನ್ಯಾಯ ನಡೀತಾ ಇರುತ್ತೆ. ಯಾವ ಮಟ್ಟಕ್ಕೆ ಅಂತಂದರೆ ಅದು ಶಾರೀರಿಕವಾಗಿರ್ಬಹುದು, ಮಾನಸಿಕವಾಗಿರ್ಬೋದು ಅಂತ ಕಿರುಕುಳಗಳು ನಡೀತಾ ಇರುತ್ತೆ. ಯಾರಿಗ್ಯಾರು ಆಗ ಬರ್ತಾ ಇಲ್ಲ, ಯಾವುದೋ ಒಂದು ರೀತಿಯಲ್ಲಿ ಹಿಂಸೆ ಕೊಡ್ತಾರೆ, ಉಪಯೋಗಿಸ್ಕೊತಾ ಇರ್ತಾರೆ. ಹೆಣ್ಣು ಮಕ್ಕಳಿಗಂತೂ ಅದರಲ್ಲೂ ಈ ಕಾಲೇಜು ಸ್ಕೂಲ್ಗಳಲ್ಲಿ ಅಥವಾ ಕೆಲಸ ಮಾಡೋ ಜಾಗದಲ್ಲಿ ವಿಪರೀತ ಕೆಟ್ಟದಾಗಿ ನಡ್ಸ್ಕೊಳ್ತಾ ಇರ್ತಾರೆ. ಈ ಮನೋವೇದನೆಯನ್ನು ಅನುಭವಿಸೋದಕ್ಕೆ ಎಷ್ಟೋ ಜನಕ್ಕೆ ಆಗೋದಿಲ್ಲ, ಯಾರ ಕೈನಲ್ಲೂ ಹೇಳೋಕ್ಕಾಗ್ತಾ ಇಲ್ಲ. ಮನೆಗಳಲ್ಲಿ ಒಂದು ರೀತಿ ಹಿಂಸೆ ಆದರೆ ಹೋದಂತಹ ಜಾಗದಲ್ಲಿ ಇನ್ನೊಂದು ರೀತಿ ಹಿಂಸೆಯನ್ನು ಪಡ್ತಾ ಇರ್ತಾರೆ. ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಅವಮಾನಗಳನ್ನು ಪಡ್ತಾ ಇರ್ತಾರೆ, ಅವಮಾನ ಮಾಡಿಸ್ಕೊಳ್ತಾ ಇರ್ತಾರೆ, ಅಥವಾ ಅನುಮಾನ ಪಡ್ತಾರೆ, ಅಥವಾ ದೈಹಿಕವಾಗಿ ಬಳಸ್ಕೊಳ್ತಾ ಇರ್ತಾರೆ. ಈ ಮನೋವೇದನೆಗಳಿರುತ್ತಲ್ಲ, ಹೇಳಕ್ಕಾಗೋದಿಲ್ಲ. ಎಷ್ಟು ಹಿಂಸೆ ಆಗುತ್ತೆ ಅಂತಂದರೆ ಇತ್ತೀಚೆಗೆ ಹೆಣ್ಮಕ್ಳಿಗೂ ಅಷ್ಟೇ ಗಂಡು ಮಕ್ಳಿಗೂ ಅಷ್ಟೇ ಎಲ್ಲೋ ಒಂದು ಕಡೆ ಎಲ್ಲ ರೀತಿಯಲ್ಲೂ ಅವಮಾನವನ್ನು ಎದುರಿಸ್ಬೇಕಾಗುತ್ತೆ. ಕುಗ್ಗಿ ಹೋಗ್ತಾ ಇರ್ತಾರೆ, ಯಾವುದ್ರಲ್ಲೂ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಕೀಳರಿಮೆಯಿಂದ ಬಳಲ್ತಾ ಇರ್ತಾರೆ, ಮಾನಸಿಕ ವೇದನೆಯನ್ನು ಪಡ್ತಾ ಇರ್ತಾರೆ. ಇಂಥದ್ದೆಲ್ಲವನ್ನು ದೂರ ಮಾಡ್ಕೊಳ್ಬೇಕು ಅನ್ನೋದಾದರೆ ಈ ಅಷ್ಟಮಿ ದಿನಗಳಲ್ಲಿ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ಅಥವಾ ಪ್ರತಿನಿತ್ಯ ಮುಖ್ಯವಾಗಿ ಕ್ರೂರ ಶಕ್ತಿಗಳನ್ನು, ದೊಡ್ಡ ಕೆಟ್ಟ ಶಕ್ತಿಗಳಿರುತ್ತಲ್ಲ, ಅಂಥದ್ರಿಂದ ನಮ್ಮನ್ನು ನಾವು ಕಾಪಾಡ್ಕೊಳ್ಬೇಕು. ಮನೋಬಲವನ್ನು ಜಾಸ್ತಿ ಮಾಡ್ಕೊಳ್ಬೇಕು, ಶರೀರ ಬಲವನ್ನು ಜಾಸ್ತಿ ಮಾಡ್ಕೊಳ್ಬೇಕು. ಹಾಗೆ ಯಾವುದೇ ಕಾರಣಕ್ಕೂ ಭಾವನಾತ್ಮಕವಾಗಿ ಕುಗ್ಗೋಗ್ಬಾರ್ದು ಅನ್ನೋದಾದರೆ ದೇಹ ಸೌಖ್ಯದ ಜೊತೆಗೆ ಮನಸ್ಸಿನ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಬೇಕು. ಇಂಥದ್ರೆಲ್ಲದ್ರಿಂದನೂ ಸಹ ದೂರ ಉಳಿಯುವಂತಹ ಒಂದು ಶಕ್ತಿ ನಮಗೆ ಬೇಕು. ಅದಕ್ಕೋಸ್ಕರ ಅಮ್ಮನವರ ಕೃಪೆಗೆ ಒಳಗಾಗಬೇಕು ಎಲ್ಲರೂ ಸಹ. ಪ್ರತಿಯೊಂದು ಮನೆಯಲ್ಲೂ ಅಮ್ಮನವರ ಅಂದರೆ ದುರ್ಗೆಯ ಅಥವಾ ಮಹಿಷಾಸುರ ಮರ್ದಿನಿಯ ಸ್ತೋತ್ರಗಳು ಮನೆಯಲ್ಲಿ ಪಠನೆ ಮಾಡಬೇಕು. ಪ್ರತಿನಿತ್ಯ ಮಾಡ್ತಾ ಇರೋದ್ರಿಂದ ದೇಹದ ಜೊತೆಗೆ ಮನಸ್ಸಿಗೂ ಶಕ್ತಿ ಸಿಗುತ್ತೆ. ಯಾವುದೇ ರೀತಿಯ ತೊಂದರೆಗಳು ಆ ವ್ಯಕ್ತಿಗೆ ಕಾಡೋದಿಲ್ಲ. ಅವ್ರ ಸುತ್ತ ಒಂದು ರಕ್ಷಣಾ ವಲಯ ಸೃಷ್ಟಿಯಾಗುತ್ತೆ, ಪ್ರೊಟೆಕ್ಷನ್ ಅನ್ನೋದು ಬರ್ ಬಂದ್ಬಿಡುತ್ತೆ. ಎಷ್ಟೋ ಸಲ ಯಾರು ಎಲ್ಲರ ಜೊತೆನೂ ಇರೋಕ್ಕಾಗಲ್ಲ, ಎಲ್ಲೂ ಹೋದ ಕಡೆ ಎಲ್ಲ ತಂದೆ ತಾಯಿನೋ ಇನ್ಯಾರೋ ಪ್ರೊಟೆಕ್ಷನ್ಗೋಸ್ಕರ ಹೋಗೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಆ ತಾಯಿ ಲಲಿತಾ ಪರಮೇಶ್ವರ ಜಗನ್ಮಾತೆ ದುರ್ಗಾ ಮಾತೆಯನ್ನು ರಕ್ಷಣೆಗೋಸ್ಕರ ಆ ಜಪ ಮಾಡ್ತಾ ಮಾಡ್ತಾ ಮಂತ್ರಗಳನ್ನು ಹೇಳ್ತಾ ಇರ್ತಾ ಆ ತಾಯಿಯ ಪಾದಗಳಿಗೆ ಸಮರ್ಪಣಾ ಭಾವದಿಂದ ಪ್ರಾರ್ಥನೆಯನ್ನು ಮಾಡಿದಾಗ ಈ ದೇಹದಲ್ಲಿ, ಆ ದೇಹದ ಒಳಗಡೆ ಇರ್ಬೋದು, ಹೊರಗಡೆ ಇರ್ಬೋದು, ಒಂದು ರಕ್ಷಣಾ ವಲಯ ಸೃಷ್ಟಿಯಾಗುತ್ತೆ. ಅಂತ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಮಹಿಷಾಸುರ ಮರ್ದಿನಿ. ಪ್ರತಿಯೊಬ್ಬರು ಅಷ್ಟಮಿ ದಿನ ಮಾಡಿ ಅಥವಾ ಅಮಾವಾಸ್ಯೆ ದಿನ ಪಠನೆ ಮಾಡಿ, ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಕುಂಕುಮಾರ್ಚನೆಯನ್ನು ಮಾಡಿಸಿ ಅಲ್ಲಿ ಕೂತ್ಕೊಂಡು ಮಹಿಷಾಸುರ ಮರ್ದಿನನ್ನ ಹೇಳೋದು, ಅಥವಾ ಪ್ರತಿನಿತ್ಯ ಮನೆಯಿಂದ ಆಚೆ ಹೋಗೋಕ್ಕಿಂತ ಮುಂಚೆ ಹೇಳುವಂತಹ ಒಂದು ಅಭ್ಯಾಸವನ್ನು ಇಟ್ಕೊಳ್ಬೇಕು. ಅಕಸ್ಮಾತ್ ಪ್ರತಿನಿತ್ಯ ಹೇಳಕ್ಕಾಗ್ತಾ ಇಲ್ಲ, ಎಷ್ಟೊಂದು ಜನಕ್ಕೆ ಕೆಲಸ ಇರುತ್ತೆ, ಅಥವಾ ಎಷ್ಟೊಂದು ಜನ ಓ ಇದೆಲ್ಲ ಮಾಡೋದ್ರಿಂದ ಒಳ್ಳೇದಾಗ್ಬಿಡುತ್ತಾ, ಮಾಡೋ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಅಲ್ಲ, ಶರೀರದ ರಕ್ಷಣೆಗೆ ಅಂದ್ರೆ ಆರೋಗ್ಯಕ್ಕೋಸ್ಕರ ಡಾಕ್ಟರ್ ಹತ್ರ ಹೋಗಿ ಹೆಂಗೆ ಔಷಧಿಯನ್ನು ಸೇವನೆ ಮಾಡ್ತಾರೋ ಆಗ ಶಾರೀರಿಕವಾಗಿ ಸೌಖ್ಯವಾಗಿರ್ತಾರೆ. ಅದೇ ರೀತಿ ಮಾನಸಿಕವಾಗಿ ದುರ್ಬಲರಾಗದೇನೆ ಇಂತಹ ಕೆಟ್ಟ ದೃಷ್ಟಿಗಳಿಂದ ತಪ್ಪಿಸ್ಕೊಳ್ಬೇಕು, ಅಥವಾ ಅಥವಾ ಒಂದು ಶಕ್ತಿ ಬರಬೇಕು, ಅವ್ರನ್ನೆಲ್ಲ ಎದುರಿಸುವಂತಹ ಒಂದು ಮಾನಸಿಕ ಸ್ಥಿತಿನಲ್ಲಿರ್ಬೇಕು. ಭಯ ಪಡಬಾರ್ದು ಯಾರೂ. ಹೋದ ಜಾಗದಲ್ಲೆಲ್ಲ ಕೀಳರಿಮೆನ ಅನುಭವಿಸ್ಕೊಂಡು ಎಲ್ಲರೂ ಹೇಳ್ದಂಗೆಲ್ಲ ಕೇಳ್ಕೊಂಡು ಅವಮಾನ ಅನುಭವಿಸಿ ವೇದನೆಯನ್ನು ಪಡೋದಕ್ಕಿಂತ ಇದನ್ನು ಮಾಡಿ ನೋಡಿ, ಗೊತ್ತಿಲ್ಲದ ರೀತಿಯಲ್ಲಿ ತಾಯಿ ಒಂದು ರಕ್ಷಣೆಯನ್ನು ಮಾಡ್ತಾ ಇರ್ತಾರೆ. ದೇವರು ಅನ್ನೋದು ಕಣ್ಣಿಗೆ ಕಾಣಿಸೋದಿಲ್ಲ, ಆದರೆ ಆ ರೀತಿಯ ಒಂದು ಸೃಷ್ಟಿ ಭಗವಂತನ ಕೃಪೆಯಿಂದ ಇದೆ ಅಲ್ವಾ. ಹಾಗಾಗಿ ಎಲ್ಲರನ್ನೂ ನಾವು ನಂಬಿ ಮೋಸ ಹೋಗೋದಕ್ಕಿಂತ ಎಲ್ಲೆಲ್ಲಿ ಪ್ರೊಟೆಕ್ಷನ್ ತಗೊಳ್ಬೇಕು ಅದನ್ನ ಪ್ರಕೃತಿ ದತ್ತವಾಗಿ ಅಮ್ಮನವ್ರು ಮಾಡಿಸ್ತಾರೆ ಅನ್ನೋದಾದ್ರೆ ಯಾಕೆ ಮಾಡಬಾರ್ದು? ಪ್ರತಿ ರ ಅಮಾವಾಸ್ಯೆ ಅಥವಾ ಅಷ್ಟಮಿ ದಿನ ಲಲಿತಾ ಸಹಸ್ರನಾಮವನ್ನ ಅಥವಾ ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನ ಹೇಳಿ, ಬೆಳಗ್ಗಿನ ಸಮಯದಲ್ಲಿ ಹೇಳಿ, ಸಂಜೆ ಸಮಯದಲ್ಲಿ ಹೇಳಿ, ದೇವಸ್ಥಾನದಲ್ಲಿ ಕೂತು ಹೇಳಿ, ಇದನ್ನ ಹೇಳಿ ಒಂದು ಎಂಟು ಸಲ, ಅಂದ್ರೆ ಇದನ್ನ ಒಂದು ಎಂಟು ಸಲ ಹೇಳೋದು. ಅಷ್ಟಮಿ ದಿವಸ ಎಂಟು ಸಲ ಹೇಳಿ, ಅಥವಾ ಅಮಾವಾಸ್ಯೆ ದಿನ ಎಂಟು ಸಲ ಹೇಳಿ, ಅಥವಾ ಪ್ರತಿನಿತ್ಯ ಒಂದೊಂದು ಸಲ ಹೇಳ್ಕೊಂಡು ಬನ್ನಿ. ಎಷ್ಟು ರಕ್ಷಣೆ ಸಿಗುತ್ತೆ, ಎಷ್ಟು ಧೈರ್ಯ ಬರುತ್ತೆ, ನೀವೇ ನೋಡ್ತೀರಾ. ಸಮಾಜದಲ್ಲಿ ಏನೆಲ್ಲ ನಡೀತಾ ಇದೆ, ಕ್ರೂರ ಕಣ್ಣುಗಳು ಹೆಂಗೆ ನೋಡುತ್ತೆ ದೇಹವನ್ನ, ಅಥವಾ ಹೆಂಗೆ ಹಿಂಸೆಗೆ ಒಳಪಡಿಸ್ತಾರೆ ಅಂತ ಅನ್ನೋದು. ಹೆಣ್ಮಕ್ಳಿಗೂ ಕಲಿಸಿ, ಗಂಡು ಮಕ್ಳಿಗೂ ಕಲಿಸಿ, ಮನೆಯಿಂದ ಹೋಗೋಕ್ಕಿಂತ ಮುಂಚೆ ನಾವು ಒಂದು ರಕ್ಷಣೆಯನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಒಂದು ಭಾವ ಇರಬೇಕು. ಸತ್ಯನ ಇದೆಲ್ಲ ನಡೆಯುತ್ತಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ನೀವು ಮಾಡಿ ನೋಡಿ, ಒಂದು ಆರು ತಿಂಗಳು ಒಂದು ವರ್ಷದಷ್ಟೊತ್ತಿಗೆ ಆ ಚೈತನ್ಯ ಹೆಂಗೆ ಒಳಗಡೆಯಿಂದ ಬರುತ್ತೆ. ಎಂಥ ಕೆಟ್ಟ ದೃಷ್ಟಿ ಇರತಕ್ಕಂಥವ್ರು ದೂರದಿಂದಲೇ ಭಯ ಪಟ್ಕೊಂಡು ಓಡಬೇಕು. ಆ ರೀತಿ ಒಂದು ಒಂದು ರಕ್ಷಣೆ ಇರುತ್ತೆ. ಅಂಥವ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಎಲ್ಲ ಹೆಣ್ಮಕ್ಳಿಗೂ ಕಲಿಸಿ, ಎಲ್ಲರೂ ಹೇಳಿ, ಎಲ್ಲ ವಯಸ್ಸಿನವರು ಹೇಳಿ, ಪುರುಷ ಸ್ತ್ರೀ ಅಂತನೋ ಅಥವಾ ವಯಸ್ಸಿನ ಭೇದ ಅಂತನೋ ಯಾವುದು ತಗೊಳ್ಬಾರ್ದು. ಹೊರಗಡೆ ಓಡಾಡ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಮನೇಲೇ ಕೆಲವೊಂದು ಸಲ ಕ್ರೂರ ಕಣ್ಣುಗಳು ಎಂತೆಂಥ ಕೆಲಸಗಳನ್ನು ಮಾಡ್ತಾ, ಇದೆಲ್ಲ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇರ್ತೀವಿ. ಇಂಥದ್ದೆಲ್ಲ ಆಗ್ಬಾರ್ದು ಅನ್ನೋದಾದ್ರೆ ಅಷ್ಟಮಿ ದಿನ, ಅಮಾವಾಸ್ಯೆ ದಿನ ತುಂಬ ಅದ್ಭುತವಾದ ಶಕ್ತಿ ಇರುತ್ತೆ. ಶಕ್ತಿ ದೇವತೆಗಳ ಅನುಗ್ರಹ ಇರುತ್ತೆ. ಆ ದೇವತೆಗಳ ಅನುಗ್ರಹ ಮಾಡಿ ಆಶೀರ್ವಾದ ಮಾಡ್ತಕ್ಕಂಥ ದಿನಗಳಲ್ಲಿ ಇದಾಗಿರೋದ್ರಿಂದ ಪ್ರತಿಯೊಬ್ಬರು ಇದನ್ನು ಈ ಅಂತ ಇಂಥ ಸಂದರ್ಭಗಳನ್ನು ಬಳಸ್ಕೊಳ್ಳಿ. ಈಗ ಆಷಾಢ ಮಾಸ ಮೂರನೇ ತಾರೀಕು ಅಷ್ಟಮಿ ಇರುತ್ತೆ, ಗುರುವಾರ, ಪ್ರತಿಯೊಬ್ಬರು ಮಾಡಬಹುದು. ಹಾಗೆ ತಿಂಗಳಲ್ಲಿ ಮತ್ತೆ ಎರಡು ಅಷ್ಟಮಿಗಳು ಬರುತ್ತಲ್ವ, ಅಮಾವಾಸ್ಯೆಗಳು ಬರ್ತಾ ಇರುತ್ತೆ ಅಂತ, ಅಥವಾ ಶುಕ್ರವಾರಗಳಲ್ಲಿ, ಮಂಗಳವಾರಗಳಲ್ಲಿ ಅಥವಾ ರಾಹುಕಾಲದಲ್ಲಿ ಈ ಒಂದು ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು, ಲಲಿತಾ ಸಹಸ್ರನಾಮವನ್ನು ಅಥವಾ ಕಾಲಭೈರವ ಅಷ್ಟಕವನ್ನು ಹೇಳ್ಕೊಳ್ಳಿ. ಜೊತೆಗೆ ಈ ಕೆಟ್ಟದ್ದನ್ನು ತುಳಿಬೇಕು ಅಂತ ಆಸೆ ಪಡ್ತಾ ಇರ್ತಾರೆ, ಕೆಟ್ಟದಾಗಿ ಬಳಸ್ಕೊಳ್ತಾ ಇರ್ತಾರೆ, ಅವಮಾನಗಳ ಪಾಲಾಗ್ತಾ ಇರ್ತಾರೆ ಅಂಥವರೆಲ್ಲರೂ ಸಹ, ಅಥವಾ ಯಾವುದೋ ಒಂದು ಕೆಲಸ ಆಗ್ತಾ ಇಲ್ಲ, ನಿಂತು ಹೋಗ್ತಾ ಇದೆ, ಯಾವುದೋ ದೃಷ್ಟಿ ಕಣ್ಣುಗಳಿದೆ, ಮುಂದೆ ಏನೋ ಒಳ್ಳೇದಾಗ್ತಾನೆ ಇಲ್ಲ, ಎಲ್ಲೋ ಒಂದು ಕಡೆ ನಾವು ಮುಗ ಜೀವನ ಮುಗಿಸ್ಕೊಂಡ್ಬಿಡ್ಬೇಕು, ಬದುಕೋದೇ ಬೇಡ ಅಂತ ಯಾರೆಲ್ಲ ಅನ್ಕೊಳ್ತಾ ಇರ್ತಾರೋ ಅಂಥವರೆಲ್ಲರೂ ಸಹ ಒಂದು ಕಪ್ಪು ಬಟ್ಟೆ ತಗೊಂಡು ಅದರಲ್ಲಿ ಒಂದಷ್ಟು ಕೆಂಪು ಮೆಣಸಿನ್ಕಾಯನ್ನು ಹಾಕಿ, ಹಾಗೆ ಸ್ವಲ್ಪ ಗೋರಂಜನವನ್ನು ಹಾಕಿ, ಸ್ವಲ್ಪ ಎಳ್ಳನ್ನು ಹಾಕಿ, ಇದನ್ನು ಒಂದು ಮೂಟೆಯಾಗಿ ಕಟ್ಟಿಬಿಟ್ಟು ತಲೆಯಿಂದ ಪಾದದವರೆಗೂ ಅದನ್ನು ಎಳೆ ತೆಗೆದು ಅದನ್ನು ಸುಟ್ಟಾಕಬೇಕು. ಇಲ್ಲ ಅಂತಂದರೆ ಹರಿಯೋ ನದಿನಲ್ಲಿ ಬಿಟ್ಬಿಡ್ಬೇಕು. ಅದು ಆಗಲಿಲ್ಲ ಅಂತಂದರೆ ಯಾವುದಾದ್ರೂ ನಿರ್ಜನ ಪ್ರದೇಶಗಳಲ್ಲಿ ಗಿಡದ ಕೆಳಗಡೆ ಹಾಕಬೇಕು, ಯಾರೋ ತುಳಿದ ಇರ್ತಕ್ಕಂಥ ಜಾಗದಲ್ಲಿ. ಈ ರೀತಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು ಹೇಳ್ಕೊಳ್ತಾ ಇದನ್ನು ಮಾಡಿ ನೋಡಿ, ಈ ಥರದ ಎಲ್ಲ ಕೆಟ್ಟತನವೆಲ್ಲ ಹೋಗಿ ಆ ಅವರ ಜೀವನ ಸುಧಾರಣೆ ಕಾಣುತ್ತೆ. ಭಗವಂತನ ಕೃಪೆಯಿಂದ ಸದಾ ಒಳ್ಳೆಯದನ್ನು ಮಾಡ್ತಾರೆ, ಒಳ್ಳೆಯದನ್ನೇ ಕೇಳ್ತಾರೆ, ಒಳ್ಳೆಯದನ್ನೇ ಮಾತಾಡ್ತಾ ಇರಿ.